Hi friends, ಎಲ್ಲರಿಗೂ ನಮಸ್ಕಾರ. ನನ್ನ ಹೊಸ ಇನ್ಫಾರ್ಮೇಷನ್ಗೆ ಎಲ್ಲರಿಗೂ ಸ್ವಾಗತ. Karnataka State Open University students ಎಕ್ಸಾಮ್ಗಳು ಮುಗ್ದಿದೆ. ನೆಕ್ಸ್ಟ್ ಸೆಮ್ ಸಬ್ಜೆಕ್ಟ್ ಅಸೈನ್ಮೆಂಟ್ಗಳು ತೋರಿಸ್ತಿಲ್ಲ ಅಂತ ಎಷ್ಟೋ ಸ್ಟೂಡೆಂಟ್ಸ್ಗಳು ಹೇಳ್ತಿದ್ದಾರೆ. ಅದಕ್ಕೆ ಯಾವ ರೀತಿ ಅಸೈನ್ಮೆಂಟ್ ತೋರಿಸ್ಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಫಸ್ಟಿಗೆ ನಾವು KSOU academic platform ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿರಬೇಕು. ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. KSOU academic platform ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಆದಮೇಲೆ ನೋಡಿ, ಅಸೈನ್ಮೆಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, ಆಲ್ರೆಡಿ ಅಪ್ರೂವ್ಡ್ ಅಂತ ಬರ್ತಿದೆ. ಇದು ಲಾಸ್ಟ್ ಸೆಮ್ ಅಸೈನ್ಮೆಂಟ್. ಇದು ಈ ಸೆಮ್ನ ಅಸೈನ್ಮೆಂಟ್ ತೋರಿಸ್ತಿಲ್ಲ, ಅಪ್ರೂವ್ಡ್ ಆಗಿದೆ ಅಂತ ಲಾಸ್ಟ್ ಸೆಮ್ ಅಸೈನ್ಮೆಂಟ್ ತೋರಿಸ್ತಿದೆ. ಈ ಸೆಮ್ ಅಸೈನ್ಮೆಂಟ್ ಕ್ವಶನ್ ಎಲ್ಲ ತೋರಿಸ್ಬೇಕು ಅಂದರೆ ಈ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ. ಬಲಭಾಗದ ಮೇಲ್ಗಡೆ ನಿಮ್ಮ ಹೆಸರಿನ ಒಂದು ಲೆಟರ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಪ್ರೊಫೈಲ್ ಓಪನ್ ಆಗುತ್ತೆ. ನಿಮ್ಮ ನೇಮು ಮತ್ತು ನೀವು ಯಾವ ಸೆಮ್ಮಲ್ಲಿದ್ದೀರಾ ಮತ್ತು ನಿಮ್ಮ ಇಮೇಲ್ ID ಇರುತ್ತೆ. ನೀವು ಸೆಮ್ನ ಅಪ್ಡೇಟ್ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಫಸ್ಟ್ ಸೆಮ್ಮಲ್ಲಿದ್ದರೆ ಸೆಕೆಂಡ್ ಸೆಮ್ಗೆ ಅಪ್ಡೇಟ್ ಮಾಡ್ಕೊಳ್ಳಿ. ಸಕ್ಸಸ್ಫುಲಿ ಅಪ್ಡೇಟ್ ಆಗಿರುತ್ತೆ. ಓಕೆ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಅದು ಆಟೋಮೆಟಿಕ್ಕಾಗಿ ಲಾಗೌಟ್ ಆಗುತ್ತೆ. ಲಾಗೌಟ್ ಆಗಿಲ್ಲ ಅಂದರೆ ನೀವು ಒಂದ್ಸಲ ಲಾಗೌಟ್ ಮಾಡಿ. ನಿಮ್ಮ ಒಂದು ಫೋನ್ ನಂಬರ್ ಹಾಕ್ಕೊಳ್ಳಿ. ಹಾಗೆ ನಿಮ್ಮ ಫೋನಿಗೆ ಒಂದು ಮೆಸೇಜಲ್ಲಿ ಒಂದು OTP ಬರುತ್ತೆ, OTP enter ಮಾಡ್ಕೊಳ್ಳಿ. ನಿಮ್ಗೇನಾದ್ರು ಲಾಗಿನ್ ಇಶ್ಯೂ ಆಗ್ತಿದ್ರೆ ಈ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮ್ಗೆ ಲಾಗಿನ್ ಆಗೋಕ್ಕೆ ಹೆಲ್ಪ್ ಮಾಡ್ತಾರೆ. ಲಾಗಿನ್ ಕೊಟ್ಕೊಳ್ಳಿ. OTP ಬಂದಿರೋರೆಲ್ಲ ಲಾಗಿನ್ ಕೊಟ್ಕೊಳ್ಳಿ. ಸ್ಟೂಡೆಂಟ್ ಪೋರ್ಟಲು ಸೆಕೆಂಡ್ ಸೆಮ್ಗೆ ಅಪ್ಡೇಟ್ ಆಗಿರುತ್ತೆ. ಅಪ್ಡೇಟ್ ಆದಮೇಲೆ ಅಸೈನ್ಮೆಂಟ್ಗೆ ಕ್ಲಿಕ್ ಮಾಡಿ, ಯಾವ್ದಾದ್ರು ಒಂದು ಸಬ್ಜೆಕ್ಟ್ ವ್ಯೂ ಕೊಡಿ. ಈ ರೀತಿ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅಸೈನ್ಮೆಂಟ್ ಬಂದಿದೆ. ಒಂದ್ಸಲ ವ್ಯೂ ಮಾಡೋಣ ಯಾವ್ಯಾವ ಕ್ವಶನ್ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.